So hi hello everyone, welcome back to Thaja Street Food. Actually ಒಂದು ವೀಕೆಂಡ್ ಅಂತ ಇದ್ರೆ ಸಾಕು, ಎಷ್ಟೊಂದು ಜನ ಬೆಂಗಳೂರಿಂದ ಹೊರಗಡೆ ಲಾಂಗ್ ಡ್ರೈವ್ ಹೋಗ್ತಾರೆ. ಕೆಲವೊಬ್ರು ಬಿರಿಯಾನಿಗೋಸ್ಕರನೇ ಲಾಂಗ್ ಡ್ರೈವ್ ಹೋಗ್ತಾರೆ. ಸೊ ಲಾಂಗ್ ಡ್ರೈವ್ಗೋಸ್ಕರ ಬಿರಿಯಾನಿ ಹುಡುಕ್ತಾರೆ. ಸೊ ಅಂಥವ್ರಿಗೋಸ್ಕರ ನಾನಿವತ್ತು ಕನಕಪುರ ಹತ್ರ ಬಂದಿದ್ದೀನಿ. ಕನಕಪುರದ ಹತ್ರ ಒಂದು ಮೂವತ್ತು ಮೂವತ್ತೈದು ವರ್ಷ ಹಳೆಯ ಒಂದು ಚಿನ್ನಗಿರಿ ಮೆಸ್ ಅಂತ ಹೇಳ್ಬಿಟ್ಟು. ಸೊ ಆ್ಯಕ್ಚುಲಾಗಿ ಇದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮೆಸ್ ಅಂತ ನಾರ್ಮಲಾಗಿ ಆಡ್ ಭಾಷೆಯಲ್ಲಿ ಚಿನ್ನಗಿರಿ ಮಿಸ್ಸು ಅಂತ ಕರೀತಾರಂತೆ. ನೂರ ಎಪ್ಪತ್ತು ರೂಪಾಯಿಗೆ ಒಂದು ಮಟನ್ ಬಿರಿಯಾನಿ ಕೊಡ್ತಾರೆ. ಸ್ವಲ್ಪ ಅಥೆಂಟಿಕ್ ಆಗಿರುವಂಥ ಬೇರೆ ಥರನೇ ಒಂದು ಮಸಾಲೆ ಎಲ್ಲ ಹಾಕಿ ಮಾಡಿಕೊಡೋವಂಥದ್ದು ಹಳೆಯ ಹೋಟೆಲು. ಸೊ ಸೌದೆ ಒಲೆಯಲ್ಲಿ ಮಾಡ್ಕೊಡೋಂಥ ಒಂದು ಹೋಟೆಲು. ಸೊ ಭಾನುವಾರ, ಸೊ ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆ ಏಳುವರೆಗೆ ಸ್ಟಾರ್ಟ್ ಆಗುತ್ತಂತೆ. ಒಂದು ಎರಡು ಅವರ್ ಮೂರು ಅವರಲ್ಲಿ ಖಾಲಿ. ಆ್ಯಕ್ಚುಲಿ ಇದು ಬೋರ್ಡ್ ಗಿಡ ಏನಿಲ್ಲ, ದೊಡ್ಡದಾಗಿ ನಿಮಗೆ ಒಂದು ಒಂಥರ ಬಂದ ತಕ್ಷಣ ಕಾಣಿಸುತ್ತೆ ಅನ್ನೋ ಥರ ಏನಿಲ್ಲ ಹೋಟೆಲು. ಗೂಗಲ್ ಹುಡ್ಕೋರು ಸಿಕ್ಕಲ್ಲ ನಿಮಗೆ. ಲ್ಯಾಂಡ್ ಮಾರ್ಕ್ ನೋಡ್ಕೊಂಡೇ ಬರ್ಬೇಕು ನೀವು. ಕನಕಪುರದಲ್ಲಿ S B I A T M ಇದೆ, ಅದರ ಎಸ್ ಬಿ I ಬ್ಯಾಂಕೇ ಇದೆ, ಅದರ ಅಪೋಸಿಟಲ್ಲಿ ಇರೋವಂಥದ್ದು ಲಕ್ಷ್ಮೀ ವೆಂಕಟೇಶ್ವರ ಮೆಸ್ ಅಂತ ಇದೆ. ನಾರ್ಮಲಾಗಿ ಎಲ್ಲರೂ ಕೇಳಿದ್ರೆ ಹೇಳ್ತಾರೆ ಚಿನ್ನಗಿರಿ ಮೆಸ್ ಅಂತ ಹೇಳ್ಬಿಟ್ಟು. ಸೊ ಕೇಳ್ಕೊಂಡು ಬರ್ಬೋದು, ಗೂಗಲಲ್ಲೆಲ್ಲ ಇಲ್ಲ ಆ್ಯಕ್ಚುಲಿ. ಸೊ ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು, ಬರ್ಬೋದು.
ಅಣ್ಣ ಹಾಕವ್ರಾ?
ಹ್ಞೂ, ಹಾಕ್ಸ್ತೀನಿ ಬನ್ನಿ. ನಿಮ್ಮ ಬರಲಿ ಅಂದ್ಬಿಟ್ಟೆ ನಾನೇ ಇದು ಮಾಡಿದೆ.
ಪೀಸ್ ಸ್ವಲ್ಪ ಚೆನ್ನಾಗಿರೋದಾಗ್ಲಿ, ಯಾರು ನೆಂಟರು ಬಂದವ್ರೆ.
ಹಾಂ, ಹಾಕ್ಕೊಡ್ತೀನಿ. ಹಾಂ, ಆಯಿತು ಆಯಿತು ಆಯಿತು. ಬುಧವಾರ, ಶುಕ್ರವಾರ, ಭಾನುವಾರ ಇರ್ತದೆ ಪಲಾವ್.
ಮಂಗಳವಾರ, ಶುಕ್ರವಾರ, ಭಾನುವಾರ, ಬುಧವಾರ, ನಾಲ್ಕು ದಿನ.
ಭಾನುವಾರ, ಬುಧವಾರ ನಾಲ್ಕು ದಿನ ಇರ್ತದೆ.
ಏನೇನು ಸಿಗುತ್ತೆ ಸರ್ ಟೋಟಲ್ ಇಲ್ಲಿ?
ಟೋಟಲ್ ಇಲ್ಲಿ ಮಟನ್ ಬಿರಿಯಾನಿ, ಚಿಕನ್ ಚಾಪ್ಸು, ಮೊಟ್ಟೆ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಓಕೆ, ಎರಡೇ ಐಟಮು.
ಎರಡು ಐಟಮ್ಮು. ಚಿಕನ್ ಬಿರಿಯಾನಿನೂ ಇರ್ತದೆ, ಅದು ಇದು ಮುಗಿದಾಗ ಅದು ಅಡ್ಜಸ್ಟ್ ಮಾಡಿಕೊಡ್ತೀವಿ.
ಹಾಂ ಹಾಂ ಏನು ಟೈಮಿಂಗ್ಸು ಸರ್?
ಟೈಮಿಂಗ್ಸು ಬೆಳಗ್ಗೆ ಎಂಟರಿಂದ ಏಳುವರೆ ಎಂಟು ಗಂಟೆಗೆ ತೆಗಿತೀವಿ.
ಹ್ಞೂ ಓಕೆ,
ಹತ್ತುವರೆ ಹನ್ನೊಂದು ಗಂಟೆಗೆ ಕ್ಲೋಸ್ ಮಾಡ್ತೀವಿ ಅಷ್ಟೇ.
ಅಷ್ಟೇ. ಮತ್ತೆ ಮಧ್ಯಾಹ್ನ ಸಾಯಂಕಾಲ ಇಲ್ಲ?
ಮತ್ತೆ ಮಧ್ಯಾಹ್ನ ಮಾಡ್ತಾಯಿಲ್ಲ, ಅದೆಲ್ಲ ಮುಂದಿನ ಕತೆ.
ಓಕೆ, ಹಾಂ ಹಾಂ ಹಾಂ
ಈಗ ಈಗ ಬರೀ ಬೆಳಗಿನ ಜಾವ ತಿಂಡಿ
ಮೊಸರು ಬಜ್ಜಿ ನಾಲ್ಕು ನಾಲ್ಕು
ಅಂಕಲ್, ಒಂದಕ್ಕೆ ಹಾಕ್ಬಿಟ್ಟಿದ್ದೀನಿ.
ಮಾಡ್ತಾಯಿದ್ದೀವಿ.
ಏನು ರೇಟಲ್ಲಿ ಕೊಡ್ತಿದ್ದೀರಾ ಸರ್?
ಇಲ್ಲ, ನಾಲ್ಕು
ಅಣ್ಣ, ಪಲಾವು ನೂರ ಎಪ್ಪತ್ತು ರೂಪಾಯಿ ಇದೆ ಮಟನ್ ಪಲಾವು.
ಅಲ್ಲಿ ಬೇರೆ ಎರಡು ಬೇರೆ ಬೇರೆ.
ಓಕೆ,
ಚಿಕನ್ ಪಲಾವು ನೂರ ಮೂವತ್ತಿದೆ.
ಹಾಂ ಹಾಂ ಹಾಂ
ಆಮೇಲೆ ಒಂದು ಚಿಕನ್ ಫ್ರೈ
ಹಾಂ, ಚಟ್ನಿ
ಹಾಂ
ಎಪ್ಪತ್ತು ರೂಪಾಯಿ ಇದೆ ಸಿಂಗಲ್ಲು,
ಹಾಕಿ, ಒಂದು ಬಜ್ಜಿ ಹಾಕಿ.
ಓಕೆ, ಹಾಂ
ಫುಲ್ಲು ನೂರ ನಲ್ವತ್ತಿದೆ. ಇದೆಲ್ಲ ಇರ್ತದೆ.
ಯಾವ ಸ್ಟೈಲ್ ಬಿರಿಯಾನಿ ಇದು?
ಇದು ನಾಟಿ ಸ್ಟೈಲ್ ಅಣ್ಣ.
ಓಕೆ.
ಹಾಂ, ನಾವು ಸ್ವಂತ ಮಸಾಲೆ, ನಾಟಿ ಸ್ಟೈಲ್.
ಹಾಂ ಹಾಂ
ನಮ್ಮದೇ ಪೌಡ್ರ್ ಗಿಡ್ರ್ ಏನಿಲ್ಲ, ನಾವೇ ಸ್ವಂತ ಪ್ರಿಪೇರ್ ಮಾಡ್ಕೋತೀವಿ.
ಓಕೆ. ಹಾಂ ಹಾಂ ಎಲ್ಲ ಸೌದೆ ಒಲೆಯಲ್ಲಿ ಮಾಡೋದಾ?
ಸೌದೆ ಒಲೆಯಲ್ಲಿ ಮಾಡೋದು, ಅದರಿಂದ ಸ್ವಲ್ಪ ಎಲ್ಲ ಲೈಕ್ ಮಾಡ್ತಾರೆ ಜನ.
ಓಕೆ.
ಹಾಂ, ನಮಗೆ ಗ್ಯಾಸಲ್ಲಿ ಇದು ಚೆನ್ನಾಗಿ ಬರಲ್ಲ, ಇದು ಸೌದೆ ಒಲೆಯಲ್ಲಿ ಬಂದಂಗೆ ಗ್ಯಾಸಲ್ಲಿ ಬರಲ್ಲ.
ಹ್ಞೂ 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 ಸೂಪರ್. ಎಷ್ಟು ವರ್ಷ ಆಯ್ತು ಸ್ಟಾರ್ಟ್ ಆಗಿದ್ದು?
ಸ್ಟಾರ್ಟಾಗಿ ಒಂದು ಮೂವತ್ತೈದು ವರ್ಷ ಆಯಿತು ಸರ್.
ಮೂವತ್ತೈದು.
ಹ್ಞೂ, ಮೂವತ್ತೈದು ವರ್ಷ ಆಯಿತು.
ಓಕೆ. ನೀವೇ ಸ್ಟಾರ್ಟ್ ಮಾಡಿದ್ದ ಸರ್?
ಹ್ಞೂ, ನಾನೇ ಸ್ಟಾರ್ಟ್ ಮಾಡಿದ್ದು.
ಹೋಟ್ಲ್ ಹೆಸ್ರು ಏನಂದ್ರಿ ಇದು?
ಹೋಟ್ಲ್ ಹೆಸರು ಲಕ್ಷ್ಮೀ ವೆಂಕಟೇಶ್ವರ ಮೆಸ್ ಅಂತಿದೆ, ದೇವರ ಹೆಸರು.
ಓಕೆ. ಹಾಂ ಹಾಂ ಹಾಂ
ಹಾಂ, ನಮ್ಮದು ಅಡ್ಡ ಹೆಸರಲ್ಲಿ ಇಲ್ಲಿ ಚಿನ್ನಗಿರಿ ಮೆಸ್ ಅಂತ ಕರೀತಾರೆ.
ಚಿನ್ನಗಿರಿ ಮೆಸ್ಸು.
ಹಾಂ, ಒಳಗೆ ನಿಮ್ಮ ಜೊತೆ ಮಾತಾಡೋಕ್ಕಾಯ್ತಾ ಇಲ್ಲ.
ಭಾನುವಾರ ಜಾಸ್ತಿ ಬಿಸಿ ಬ್ಯುಸಿ ಇರ್ತೀರಾ?
ಹಾಂ ಹಾಂ, ಭಾನುವಾರ ಜಾಸ್ತಿ ಬಿಸಿ ಇರ್ತೀವಿ, ಮಂಗಳವಾರನೂ ಚೆನ್ನಾಗಿರ್ತದೆ.
ಹಾಂ ಹಾಂ ಓಕೆ.
ಹಾಂ,
ಲಿಮಿಟೆಡ್ ಟೈಮ್ ಮಾತ್ರ.
ಆ ಟೈಮ್ ಹೆಂಗ್ಸು ಆ ಟೈಮ್ ಆಗೋವರೆಗೂ ವ್ಯಾಪಾರ, ಆಮೇಲೆ ಇರಲ್ಲ, ಹಾಂ, ಖಾಲಿ ಆಗ್ಬಿಡ್ತದೆ.
ಎರಡು ಅವರಲ್ಲಿ ಖಾಲಿ ಆಗಿಬಿಡುತ್ತೆ.
ಹೋಗಲ್ಲಿ ಪ್ಲೇಟ್ಗೆ ಆಗ್ತದಾ? ಪ್ಲೇಟ್ಗೆ ಅಂತ ಹಾಕ್ಸ್ಕೊಟ್ಬಿಡೋಣ ಅವ್ರು ಮೂರು ಜನ.
ನನಗೊಂದು ಪ್ಲೇಟ್ ಮೂರು.
ಒಟ್ಟು ಮೂರಾ? ಎರಡೂವರೆ, ಒಂದು ಲೀಟ್ರ್ ನೀರಾ?
ಇಲ್ಲಿ ಬಂದು ತಿನ್ನಿ, ಒನ್ ಮೋರ್ ಒನ್ ಮೋರ್ ಅನ್ನಿ.
ಅಲ್ಲ ಅಲ್ಲ,
ಬೆಂಗಳೂರಿಂದ ಬಂದಿದ್ದೀವಿ.
ಬೆಂಗಳೂರಿಂದ ಬಂದಿದ್ದೀವಿ. ಇಲ್ಲಿ ತಿಂದರೆ ಮತ್ತೆ ಆರು ಪ್ಲೇಟ್ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀವಿ.
ಕಬ್ಬಾಳಮ್ಮ ದೇವಸ್ಥಾನ. ಹಂಗೆ ಹಂಗೆ ಪಾರ್ಸಲ್ ಎತ್ತಿ ಹಿಂಗೆ ತೋರಿಸಿ ಕ್ಯಾಮ್ರಾಗೆ.
ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀವಿ.
ಆಯ್ತಾ? ಆಯ್ತಾ? ಆಯ್ತು. ಏನಣ್ಣ, ಎಷ್ಟು ಬರಲ್ಲ?
ಕೊಡ್ತೀನಿ ಇರಪ್ಪ. ಒಂದೇ ವರ್ಷ ಒಂದು ಮುದ್ದೆ ಇಟ್ಕೊಂಡ್ಬಿಡ್ಕಾದ್ರೆ.
Chinnagiri mutton biryani ಕೈಲಿದ್ರೇನೆ ಟೆಂಪ್ಟಿಂಗ್ ಆಗಿ ಬಾಯಲ್ಲೆಲ್ಲಂತೂ ನೀರು ಬರ್ತಿದೆ. ಬೆಳಗ್ಗೆ ಬೆಳಗ್ಗೆ ಬಾಯಲ್ಲಿ ಏನು ನಾವು ಇನ್ನೂ ಏನು ತಿಂದಿರಲ್ಲ, ಕೈಲಿದ್ರೆ ಸಾಕು, ಅದು ನೋಡ್ತಿದ್ರೆ ಸಾಕು, ಒಂಥರ ಆಸೆ ಹಾಕೋದು, ತಿನ್ಬೇಕು ತಿನ್ಬೇಕಂತ ಆಸೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಬಿರಿಯಾನಿ ಒಂಥರ ಡಿಫ್ರೆಂಟಾಗಿ ಇದೆ ನೋಡೋದಕ್ಕೆ ನಮಗೆ. ಬೆಂಗಳೂರು ದಮ್ ಬಿರಿಯಾನಿ, ಆಮೇಲೆ ಈ ಒಂಥರ ಈ ಪಲಾವ್ ಸ್ಟೈಲಲ್ಲಿ ಮಾಡ್ತಾರೆ ಗೊತ್ತಾ, ಈ ಟೊಮೊಟೊ ಎಲ್ಲ ಹಾಕಿ ಮಾಡ್ತಾರೆ, ಆ ಥರ ಎರಡು ಕಾಂಬಿನೇಷನ್ ಮಿಕ್ಸ್ ಆಗಿರೋ ಥರ ಕಾಣುತ್ತೆ. ಉದ್ದುದ್ರಾಗಿದೆ ರೈಸು. ಅವ್ರು ಹಾಕ್ತಿದ್ರೆ ಅಲ್ಲಿ ಒಳಗಡೆ ನೀಟಾಗಿ ಆ ಒಂದು ಸೌಟ್ಗೆ ನೀಟಾಗಿ ಸಿಗುತ್ತೆ ರೈಸು ಉದ್ದುದ್ರಾಗಿ. ನೋಡಿ, ಲವ್ ಒಳ್ಳೆ ಉಂಡುಂಡೆನೇ ಹಾಕ್ಬಿಟ್ಟಿದ್ರಪ್ಪ. ಏಲಕ್ಕಿ ಎಲ್ಲ ನಾನು ಮಟನ್ ಪೀಸು ಪೀಸ್ ಚೆನ್ನಾಗಿ ಕುಕ್ಕಾಗಿರುತ್ತೆ. ಸೌದೆ ಒಲೆಯಲ್ಲಿ ಮಾಡಿರುವಂಥದ್ದು, ಯಾವುದು ಮಿಕ್ಸ್ ಮಾಡಬೇಕಾಗಿಲ್ಲ. ಚಟ್ನಿ, ಮೊಸರು ಬಜ್ಜಿ ಅದು ಇದು ಏನೂ ಮಿಕ್ಸ್ ಮಾಡೋಕ್ಕಾಗಿಲ್ಲ. ಫಸ್ಟ್ ಬೈಟ್ ಬಿಸಿ ಬಿಸಿ ಎತ್ಕೊಂಡು ತಿಂದ್ರೇನೆ ಕೈಗೆ ಎಷ್ಟೊತ್ತು ತಿನ್ನೋಣ ಅಂತ ಅನಿಸ್ತಿದೆ. ಆಹಾ, ಸ್ಪೈಸಿ ಇದೆ. ಮೇ ಬಿ ಏನು ತಿಂದಿಲ್ಲ ನಾವಿನ್ನ, ಆ ಒಂದು ರೀಸನ್ಗೆ ಬಾಯಲ್ಲೆಲ್ಲ ಒಂದು ಆ ಫ್ಲೇವರ್ಗೆ ಖಾರಕ್ಕೆ ಸಖತ್ ಫ್ಲೇವರ್ ಇದೆ ಗುರು. ಒಂದೇ ಒಂದು ಬೈಟ್ಗೆನೇ ಒಂದೇ ಬೈಟ್ಗೆ ನಿಮಗೆ ಎಷ್ಟು ಫ್ಲೇವರ್ ಸಿಗ್ತಿದೆ ಅಂದರೆ ಒಳಗಡೆ ಬಾಯಲ್ಲಿ. ಆಹಾ ಹಾ ಹಾ, ಮಜವಾಗಿದೆ ಮಾತ್ರ ಬಿರಿಯಾನಿ. ಮಟನ್ದು ಫ್ಲೇವರ್ ಜೊತೆ ಹಾಕಿರೋ ಸ್ಪೈಸಸ್ದು ಫ್ಲೇವರು ಸ್ವಲ್ಪ ಜಾಸ್ತಿ ಸಿಗುತ್ತೆ. ಈವನ್ ಏಲಕ್ಕಿ, ಚಕ್ಕೆ, ಲವಂಗ ಇದೆಲ್ಲನೂ, ಸೋಂಕಾಳು ಇವೆಲ್ಲ ನಿಮಗೆ ಬಟ್ ಫುಲ್ ಪುಡಿ ಮಾಡಿ ಹಾಕಿಲ್ಲ ಅವರು, ಹುಂಡುಂಡೆನೇ ಹಾಕಿರ್ತಾರೆ. ಈ ಸೋಂಪುದು ಸ್ವಲ್ಪ ಫ್ಲೇವರು, ಸ್ವಲ್ಪ ಟ್ಯಾಂಗಿನೆಸ್ಸು, ಸ್ವಲ್ಪ ನಿಮಗೆ ಆ ಒಂದು ಖಾರ ಜೊತೆ ಸ್ವಲ್ಪ ಟ್ಯಾಂಗಿನೆಸ್ಸು. ಹ್ಞೂ ಸಖತ್ತಾಗಿದೆ, ಮಜಾ ಇದೆ ಬಿರಿಯಾನಿ. ಹಸ್ಕೊಂಡು ಏನು ತಿಂದೇನೆ ಇದನ್ನು ಟ್ರೈ ಮಾಡಿದ್ರಲ್ಲ, ಆವಾಗ ಸಿಗೋವಂಥ ರುಚಿ ಮಾತ್ರ ಸಖತ್ತಾಗಿ ಡಿಫ್ರೆಂಟಾಗಿದೆ. ಹ್ಞೂ ಮಟನ್ ಪೀಸ್ ತೋರಿಸ್ಬಿಡ್ತೀನಿ ನೋಡಿ. ತುಂಬ ದಪ್ಪ ದಪ್ಪ ಪೀಸು ಎಲ್ಲ ಹಾಕಲ್ಲ ಇಲ್ಲಿ ಮಟನ್ ಪೀಸ್ನ. ಈ ಥರ ಸಣ್ಣ ಸಣ್ಣ ನಾರ್ಮಲಾಗಿ ಈ ಥರ ಪೀಸ್ ಕೊಟ್ಟು, ಅಯ್ಯಪ್ಪ ಮುಟ್ಟಿದ್ರೆ ಕರ್ಗೋಯ್ತಲ್ಲಪ್ಪ, ಏನು ಬೆಣ್ಣೆ ಥರ ಇದೆ ಪೀಸು, ಹೆಂಗಿದೆ ನೋಡಿ, ಎಷ್ಟೊಂದು ಜ್ಯೂಸಿ ಆಗಿದೆ ಮಟನ್ ಪೀಸ್ ಮಾತ್ರ. ವಾ ಬಾ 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 ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಕೈಗೇನೆ ಒಳ್ಳೆ ಫೀಲ್ ಸಿಗ್ತಿದೆ. ಹ್ಞೂ ಪೀಸು ಸಖತ್ತಾಗಿ ಕುಕ್ಕಾಗಿದೆ. ಆಮೇಲೆ ನಿಮಗೆ ಈ ಬಿರಿಯಾನಿ ಫ್ಲೇವರ್ಗಿಂತ ಮಟನಲ್ಲಿ ಮಟನ್ ಫ್ಲೇವರ್ ಜಾಸ್ತಿ ಇದೆ. ಚಿಕನ್ ಚಾಪ್ ಸಿಗುತ್ತಿದೆ. ಸೊ ಎರಡೇ ಐಟಮ್ ಸಿಗೋದಿಲ್ಲ ನಿಮಗೆ ಬಂದರೆ. ನಾವೊಂದು ಎರಡೇ ಎರಡು ಪೀಸ್ ತೊಗೊಂಡೆ, ಜಸ್ಟ್ ನೋಡೋಣ ಹೇಗಿರುತ್ತೆ ಟೇಸ್ಟು ಅಂತ ನೋಡೋಣ.
ಹ್ಞೂ ಇವ್ರು ಟೊಮೊಟೊ ಯೂಸ್ ಮಾಡಿದ್ದಾರೆ ಎಲ್ಲದಕ್ಕೂ ಜಾಸ್ತಿ. ಹ್ಞೂ ಬಿರಿಯಾನಿಗೂ ಆಗಿರ್ಬೋದು, ಇದಕ್ಕೂ ಆಗಿರ್ಬೋದು. ಟೊಮೊಟೊ ಆಮೇಲೆ ತೆಂಗಿನಕಾಯಿ ಎಲ್ಲ ಚೆನ್ನಾಗಿ ಸ್ವಲ್ಪ ರುಬ್ಬಿ ಹಾಕಿರ್ತಾರೆ. ಮಸಾಲೆ ಮೈಲ್ಡಾಗಿದೆ, ಚಿಕನ್ ಮಸಾಲ, ಚಾಪ್ಸ್ ಮಸಾಲ ಏನಿದೆ ಮೈಲ್ಡಾಗಿದೆ, ತುಂಬ ಸ್ಪೈಸಿ ಇಲ್ಲ, ಸ್ವಲ್ಪ ಟೇಸ್ಟಿಯಾಗಿದೆ. ಚಿಕನ್ ಪೀಸಸ್ ಅಷ್ಟೇ ಮೀಡಿಯಮಾಗಿ ಬಂದಿದೆ, ಫುಲ್ ಸಾಫ್ಟಾಗಿ ಹೋಗಿಲ್ಲ. ಸೊ ಚನ್ನಗಿರಿ ಮೆಸ್ ಆ್ಯಕ್ಚುಲಿ ಇದು ಬಂದು ಲಕ್ಷ್ಮೀ ವೆಂಕಟೇಶ್ವರ ಮೆಸ್ ಅಂದ್ಬಿಟ್ಟು ಚನ್ನಗಿರಿ ಬಿರಿಯಾನಿ ಅಂತ ಹೇಳ್ತಾರಂತೆ. ಕನಕಪುರಕ್ಕೆ ಬನ್ನಿ. ಭಾನುವಾರ, ಮಂಗಳವಾರ, ಬುಧವಾರ, ಶುಕ್ರವಾರ ನಾಲ್ಕೇ ದಿನ ಸಿಗೋದು, ಬೇರೆ ದಿನ ಸಿಗಲ್ಲ. ಏಳುವರೆ ಎಂಟು ಗಂಟೆ ಸ್ಟಾರ್ಟ್ ಆದರೆ ಹತ್ತು ಹತ್ತುವರೆ ಹತ್ತು ಹತ್ತುವರೆ ಅಂದ್ಕೊಳ್ಳಿ, ಲಾಸ್ಟ್ ಮುಗ್ದೋಗುತ್ತೆ, ಸಿಗಲ್ಲ ನಿಮಗೆ ಬಂದರೆ. ಒಳ್ಳೆ ಒನ್ ಸೆವೆಂಟಿ ರುಪೀಸ್ಗೆ ಮಟನ್ ಬಿರಿಯಾನಿ ಕೊಡ್ತಾರೆ. ನಾಟಿ ಸ್ಟೈಲು ಸೌದೆ ಒಲೆ ಬಿರಿಯಾನಿ. ಸೊ ಬನ್ನಿ, ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀರಿ. ಅಲ್ಲಿವರೆಗೂ ನಮ್ಮ ಚಾನಲ್ ಸಪೋರ್ಟ್ ಮಾಡ್ರಪ್ಪ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಇಂಥ ವೀಡಿಯೋಗಳನ್ನ. ತುಂಬ ಹಳೆಯ ವಿಡಿಯೋ, ತುಂಬ ಹಳೆ ಹಳೇ ಒಂದು ಮೆಸ್ಸು, ಮೂವತ್ತು ಮೂವತ್ತೈದು ವರ್ಷದ ಮೆಸ್ಸು. ಪೀಸ್ಗಳು ಜಾಸ್ತಿನೇ ಹಾಕಿದ್ರೆ, ಸಣ್ಣ ಸಣ್ಣ ಪೀಸ್ ಆಗಿದ್ರು ಒಂದು ಐದಾರು ಪೀಸ್ ಇದೆ ಮಟನ್ ಪೀಸು, ಪರವಾಗಿಲ್ಲ, ಚೆನ್ನಾಗಿದೆ, ವರ್ತು.
ಎಂಟು ಎಂಟ್ನೂರು ಅಲ್ವಾ ಅಣ್ಣ? ಆಯ್ತು, ಎಂಟ್ನೂರು.